ತಪಸ್ವಿಗಳು, ಜ್ಞಾನಿಗಳು, ಮಹಾನುಭಾವರು ಅಂತ ಯಾರು ಇದ್ದಾರೋ ಅವರೆಲ್ಲರೂ ಕೂಡ ಅನೇಕ ರಾಜರಿಂದ ಸನ್ಮಾನಿತರಾಗಿದ್ದಾರೆ. ಅದರಲ್ಲೂ ತುರುಷ್ಕ ರಾಜರಿಂದ ವಿಶೇಷವಾಗಿ ಸನ್ಮಾನಿತರಾಗಿರತಕ್ಕಂಥವರು ಮಹಾನುಭಾವರು ಆಚಾರ್ಯ ಮಧ್ವರು, ರಾಘವೇಂದ್ರ ಸ್ವಾಮಿಗಳು, ವಾದಿರಾಜ ತೀರ್ಥರು. ಹೀಗೆ ಅನೇಕ ಇತಿಹಾಸದ ಪುಟವನ್ನು ನೋಡಿದಾಗ ನಮ್ಗೆ ಇದೆಲ್ಲ ಗೊತ್ತಾಗತ್ತೆ. ಅಂತಹ ತುರುಷ್ಕರಿಂದಲೂ ಕೂಡ ಯವನರಿಂದಲೂ ಕೂಡ ಗೌರವಕ್ಕೆ ಪಾತ್ರರಾಗಿದ್ದಾರೆ ಅಂತ ಹೇಳಿದ್ರೆ ನಮ್ಮ ರಾಘವೇಂದ್ರ ಸ್ವಾಮಿಗಳು ಜಗದ್ಗುರುಗಳು ಅಂತ ಹೇಳಲಿಕ್ಕೆ ಸಂದೇಹವೇ ಇಲ್ಲ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಯರ ಸಹಸ್ರನಾಮ ಚಿಂತನೆಯಲ್ಲಿ ಇವತ್ತಿನ ದಿನ ರಾಯರ ಇನ್ನೊಂದು ಅತ್ಯಪೂರ್ವವಾದ ಗುಣವನ್ನು ತಿಳಿಸ್ತಕ್ಕಂತಹ ಒಂದು ನಾಮ
ಓಂ ತುರಷ್ಕಸೇವಿತಾಯ ನಮಃ.
ಓಂ ತುರುಷ್ಕ ಸೇವಿತಾಯ ನಮಃ. ತುರುಷ್ಕ ರಾಜರಿಂದ ಗೌರವಕ್ಕೆ ಪಾತ್ರರಾಗಿರತಕ್ಕಂಥವರು ಈ ರಾಘವೇಂದ್ರ ಸ್ವಾಮಿಗಳು. ನಿಮಗೆಲ್ಲ ಈ ಕಥೆ ಗೊತ್ತಾದ. ಒಬ್ಬ ತುರುಷ್ಕ ರಾಜನ ಹತ್ತಿರ ರಾಯರ ಮಹಿಮೆಯನ್ನ ಹೇಳ್ತಾರೆ. ಆ ಸಂದರ್ಭದೊಳಗ ನಿಮ್ಮ ಸ್ವಾಮಿಗಳು ಹಂಗಿದ್ದಾರೆ ಹಿಂಗಿದ್ದಾರೆ ಅಂತ ಹೇಳ್ತಿ, ಹಂಗಂದ್ರ ನಿಮ್ಮ ಗುರುಗಳ ದರ್ಶನವನ್ನು ಒಂದ್ಸಲ ನಮಗ್ ಮಾಡಿಸು ಅಂತ ಹೇಳಿದಾಗ ರಾಯರ ಹತ್ತಿರ ಆ ಶಿಷ್ಯ ಕರ್ಕೊಂಡು ಹೋಗ್ತಾನೆ. ರಾಜ ಹೇಳ್ತಾನೆ ತನ್ನ ಸೈನಿಕನಿಗೆ, ರಾಜ ಸೈನಿಕನಿಗೆ ತನ್ನ ಭಟರಿಗೆ ಹೇಳೋ ಸಂದರ್ಭದೊಳಗ ಗುರುಗಳ ಹತ್ರ ಹೋಗ್ಬೇಕಾದ್ರೆ ಹಂಗೆ ಹೋಗ್ಲಿಕ್ಕೆ ಸಾಧ್ಯ ಆಗಂಗಿಲ್ಲ. ಸಾಧಾರಣವಾಗಿ ಸಾಮಾನ್ಯ ಜನರು ಗುರುಗಳ ಹತ್ರ ಹೋಗ್ಬೇಕಾದ್ರೆ ಹಣ್ಣು ತೆಂಗಿನಕಾಯಿ ಹೂವು ತಗೊಂಡು ಹೋಗ್ತಾರೆ. ಆದ್ರೆ ಇವರು ಗುರುಗಳೇನೋ ದೊಡ್ಡ ತಪಸ್ವಿಗಳಂತೆ, ಮಹಾ ದೊಡ್ಡ ಜ್ಞಾನಿಗಳಂತೆ ಅಂತ ಹೇಳಿ ಕೃಷ್ಣಾವಧೂತರು ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಸರ್ವಜ್ಞರಂತೆ, ತ್ರಿಕಾಲ ಜ್ಞಾನಿಗಳಂತೆ.
ಹಂಗಾಗಿ ಇವರ ಗುರುಗಳ ತಪಸ್ಸನ್ನ, ತಪಶ್ಶಕ್ತಿಯನ್ನ ನಾನು ಪರೀಕ್ಷೆ ಮಾಡಬೇಕು ಅಂತ ನನಗಿಚ್ಛೆ ಉಂಟಾಗಿದೆ ಅಂತ ಹೇಳಿ ತಟ್ಟೆ ಒಳಗೆ ಮಾಂಸದ ತುಂಡುಗಳನ್ನ ಮಾಡಿ ಅದರ ಮೇಲೆ ಬಟ್ಟೆ ಮುಚ್ಚಿ ಆ ರಾಜ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನಕ್ಕೆ ಬರ್ತಾನೆ. ಕುಶಲಕ್ಷೇಮವನ್ನ ವಿಚಾರ ಮಾಡಿ ರಾಯರಿಗೆ ಹೇಳ್ತಾನಂತೆ, ತಮಗೋಸ್ಕರ ನಾನು ಇದನ್ನ ತಂದಿದ್ದೇನೆ, ತೆಗೆದುಕೊಳ್ಳಿ ಅಂತ ಹೇಳಿದಾಗ ರಾಯರು ಆ ತಟ್ಟೆಯ ಮೇಲೆ ತೀರ್ಥ ಪ್ರೋಕ್ಷಣೆಯನ್ನ ಮಾಡಿ ಅವಶ್ಯವಾಗಿ ತಾವು ತಂದ ಪದಾರ್ಥಗಳನ್ನ ನಮ್ಮ ರಾಮಚಂದ್ರ ದೇವರು ಸ್ವೀಕಾರ ಮಾಡಿಯೇ ಮಾಡ್ತಾರೆ ಅಂತ ಹೇಳ್ತಾರೆ. ಓ, ನಿಮ್ಮ ರಾಮ ಇದನ್ನೂ ಸ್ವೀಕಾರ ಮಾಡ್ತಾನೆ ಅಂತ ಹೇಳಿ ತೆಗೆಸಿದಾಗ ತಂದ ಮಾಂಸದ ತುಂಡುಗಳು ಹಣ್ಣುಗಳಾಗಿ ಪರಿವರ್ತನೆ ಹೊಂದಿತ್ತು ಅಂತ ಹೇಳಿದ್ರೆ ರಾಜನಿಗೆ ಆಶ್ಚರ್ಯ ಆಗಿ ಹೋಗ್ಬಿಡುತ್ತಂತೆ ರಾಯರ ಆ ತಪಶ್ಶಕ್ತಿಯ ಪ್ರಭಾವವನ್ನು ಕಂಡು. ಆಗ ರಾಜ ತನ್ನ ಅಚಾತುರ್ಯವನ್ನ, ತನ್ನ ಚಾಪಲ್ಯವನ್ನ ಬದಿಗಿಟ್ಟು ಗೌರವದಿಂದ ರಾಘವೇಂದ್ರ ಸ್ವಾಮಿಗಳನ್ನ ಕಾಣ್ತಾನೆ ಅನ್ನೋ ಕಥೆ ಅತ್ಯಂತ ಪ್ರಸಿದ್ಧವಾದದ್ದು. ವಾದಿರಾಜರ ಜೀವನದಲ್ಲಿಯೂ ಕೂಡ ತುರುಷ್ಕ ರಾಜರಿಂದ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಅನೇಕ ಮುತ್ತು ರತ್ನಗಳು ತುರುಷ್ಕ ರಾಜ ವಾದಿರಾಜರ ತಪಸ್ಸಿಗೆ ಮೆಚ್ಚಿ ಕೊಟ್ಟಿದ್ದಾನೆ ಅನ್ನೋದನ್ನು ನಾವು ಕೇಳ್ತೇವೆ. ಮಧ್ವಾಚಾರ್ಯರ ಜೀವನ ಚರಿತ್ರೆಯಲ್ಲಂತೂ ಗಂಗಾ ನದಿಯನ್ನು ದಾಟಿದ ಮೇಲೆ ತುರುಷ್ಕ ರಾಜನ ರಾಜ್ಯದ ಮೂಲಕ ಅವರು ಸಂಚಾರವನ್ನು ಮಾಡಬೇಕಾಗಿರ್ತದ. ರಾಜ ಕೇಳ್ತಕ್ಕಂಥ ಮಾತು, ಪಥಿಕ ಪಾಟನ ಕರ್ಮಣಿ ದೀಕ್ಷಿತೈಹಿ ಸುಮುಖಮೇ ಪರುಷೈ ಪುರುಷೈ ಕಥಂ ಯಮಭಟೈರಿವ ನಾಸಿ ವಿಹಿಂಸ. ಯಮನ ಭಟರು ಬೇಕಾದ್ರೆ ಬೇಕು, ನನ್ನ ಸೈನಿಕರು ಬೇಡ. ಯಮನ ಸೈನಿಕರಿಗಂತಲೂ ಕೂಡ, ಯಮನ ಭಟರಿಗಿಂತಲೂ ಕೂಡ ನನ್ನ ಸೈನಿಕರು ತುಂಬ ದೊಡ್ಡ ದುಷ್ಟರು. ದಾರಿಯಲ್ಲಿ ಹೋಗ್ತಕ್ಕಂಥ, ಸುಮ್ಮನೆ ಹೋಗ್ತಕ್ಕಂಥ ಜನರಿಗೆ ತೊಂದರೆಯನ್ನು ಕೊಡ್ತಕ್ಕಂಥ ಅವರು, ಅವರನ್ನು ಎದುರಿಸ್ಕೊಂಡು ನೀವು ಬಂದಿದ್ದೀರಲ್ಲ ಅಂತ ಹೇಳಿದಾಗ ಆಚಾರ್ಯರು ಆ ರಾಜನಿಗೆ ಉತ್ತರವನ್ನು ಕೊಡ್ತಾರೆ ಅದೇ ಭಾಷೆಯಲ್ಲಿ. ತದ್ಭಾಷೆಯ ಚಿತ್ರವಾಕ್ಯಂ ಅಂತ ವರ್ಣನೆಯನ್ನು ಮಾಡ್ತಾರೆ. ಹಾಗಾಗಿ ಅನೇಕರ ಮಹಾತ್ಮರ ಇತಿಹಾಸವನ್ನ ನಾವು ನೋಡಿದಾಗ ತಪಸ್ವಿಗಳು, ಜ್ಞಾನಿಗಳು, ಮಹಾನುಭಾವರು ಅಂತ ಯಾರು ಇದ್ದಾರೋ ಅವರೆಲ್ಲರೂ ಕೂಡ ಅನೇಕ ರಾಜರಿಂದ ಸನ್ಮಾನಿತರಾಗಿದ್ದಾರೆ. ಅದರಲ್ಲೂ ತುರುಷ್ಕ ರಾಜರಿಂದ ವಿಶೇಷವಾಗಿ ಸನ್ಮಾನಿತರಾಗಿರ್ತಕ್ಕಂಥವರು ಮಹಾನುಭಾವರು ಆಚಾರ್ಯ ಮಧ್ವರು, ರಾಘವೇಂದ್ರ ಸ್ವಾಮಿಗಳು, ವಾದಿರಾಜ ತೀರ್ಥರು. ಹೀಗೆ ಅನೇಕ ಇತಿಹಾಸದ ಪುಟವನ್ನು ನೋಡಿದಾಗ ನಮ್ಗೆ ಇದೆಲ್ಲ ಗೊತ್ತಾಗುತ್ತೆ. ಅಂತಹ ತುರುಷ್ಕರಿಂದಲೂ ಕೂಡ ಯವನರಿಂದಲೂ ಕೂಡ ಗೌರವಕ್ಕೆ ಪಾತ್ರರಾಗಿದ್ದಾರೆ ಅಂತ ಹೇಳಿದ್ರೆ ನಮ್ಮ ರಾಘವೇಂದ್ರ ಸ್ವಾಮಿಗಳು ಜಗದ್ಗುರುಗಳು ಅಂತ ಹೇಳಲಿಕ್ಕೆ ಸಂದೇಹವೇ ಇಲ್ಲ. ಯಾವುದೋ ಒಂದು ಸಮಾಜದಿಂದ ಸಮಾಜಕ್ಕೆ ಗುರುಗಳಾಗಿರ್ತಾರೆ, ಒಂದು ಸಮಾಜದಿಂದ ಗೌರವಕ್ಕೆ ಮನ್ನಣೆಗೆ ಪಾತ್ರರಾಗ್ತಾರೆ ಅಂದ ಮಾತ್ರಕ್ಕೆ ಅವರನ್ನು ಜಗದ್ಗುರುಗಳು ಅಂತ ಕರೆಯಲ್ಲ. ಎಲ್ಲರಿಂದಲೂ ಕೂಡ ಗೌರವಕ್ಕೆ ಪಾತ್ರರಾಗ್ತಕ್ಕಂಥ ಒಂದು ವಿಶಿಷ್ಟವಾದ ಶಕ್ತಿ ಭಗವಂತನ ಮುಖ್ಯಪ್ರಾಣ ದೇವರ ಅನುಗ್ರಹದಿಂದ ರಾಯರಿಗೆ ಇತ್ತು ಅನ್ನೋದನ್ನ ನಾವು ಈ ನಾಮದ ಚಿಂತನೆಯಲ್ಲಿ ಮಾಡಬಹುದಾಗಿದೆ. ಅಂತಹ ರಾಯರ ಅನುಗ್ರಹ ನಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಶ್ರೀಕೃಷ್ಣ ಅರ್ಪಣೆ.